Hello friends, welcome back to Archana Kala Samhita YouTube channel. ಇವತ್ತಿನ ವಿಡಿಯೋ ತುಂಬ ಯೂಸ್ಫುಲ್ ಆಗಿರುವಂಥ ಒಂದು ವಿಡಿಯೋ ಆಗಿರುತ್ತೆ. ಅದು ಇತ್ತೀಚಿನ ದಿನಗಳಲ್ಲಿ ಗೋಲ್ಡ್ ರೇಟ್ ತುಂಬ ಜಾಸ್ತಿ ಆಗ್ತಾ ಇದೆ. ಅದರ ಜೊತೆಗೆ ಮೇಕಿಂಗ್ ಚಾರ್ಜು, ವೇಸ್ಟೇಜು ಅಂತ ತುಂಬ ಆಗುತ್ತೆ. ಹಾಗಾಗಿ ತುಂಬ ಸುಲಭ ರೀತಿಯಲ್ಲಿ ಇವತ್ತು ವೈರಲ್ಲಿ ಅಂದರೆ ತಂತಿಯಿಂದ ಮಣಿಗಳನ್ನು ಸುತ್ತೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ತಂತಿ ಅಂದರೆ ಬೆಳ್ಳಿ ತಂತಿ ಆಗಿರ್ಬೋದು ಅಥವಾ ತಾಮ್ರ ತಂತಿ ಕೂಡ ಆಗಿರ್ಬೋದು, ಇಲ್ಲ ಅಂದರೆ ಪಂಚಲೋಹದ ತಂತಿ ಕೂಡ ಸಿಗುತ್ತೆ, ಅದರಲ್ಲಿ ಕೂಡ ಮಾಡ್ಬೋದು. ಇಲ್ಲ ಪ್ರಾಕ್ಟೀಸ್ ಆದಮೇಲೆ ಪ್ಯೂರ್ ಚಿನ್ನದ ತಂತಿ ಕೂಡ ಮಾಡಿಸ್ಕೊಂಡು ಅದರಲ್ಲೂ ಕೂಡ ಈ ರೀತಿ ನಾವು ಸುತ್ಕೋಬೋದು. ನಾನು ಪ್ಯೂರ್ ಸಿಲ್ವರ್ ತಂತಿಯಿಂದ ಮಾಡ್ತಾಯಿದ್ದೀನಿ. ನಂತರ ಇದಕ್ಕೆ ಬೇಕಾದರೆ ಗೋಲ್ಡ್ ಪಾಲಿಷ್ ಕೂಡ ಹಾಕಿಸ್ಕೋಬೋದು. ಸ್ವಲ್ಪ ಪ್ರಾಕ್ಟೀಸ್ ಮಾಡಿದರೆ ಖಂಡಿತ ನೀವೇ ಇದನ್ನು ಮನೆಯಲ್ಲಿ ಮಾಡ್ಕೋಬಹುದು.
ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದು ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching.